ಅದೇ they ಅವ್ರ high command their high command should change them, that's all.
ಆಗಿ ಹೇಳ್ಬಿಟ್ಟಿದ್ದಾರೆ. ಇವರು ಮೂರು ಮೂರು ಜನರ ಮೇಲೆ ಕ್ರಮ ಆಗಬೇಕು. Okay, ಮೂರು ಜನರನ್ನ.
ಮೂರು ಜನ should, all these three people should leave, they should get out.
okay, ಕಾನೂನಾತ್ಮಕವಾಗಿ ಏನ್ ಮಾಡ್ಬೇಕು ಸರ್? ಎಫ್ I R ಆಗ್ಬೇಕು ಅವ್ರ ಮೇಲೆ, ಏನಾಗ್ಬೋದು ಅಂತೇಳಿ?
ಕಾನೂನಾತ್ಮಕವಾಗಿ ಅವ್ರ ಮೇಲೆ ಎಫ್ ಐ ಆರ್ ಕೂಡ ಆಗಿದೆ. ಬಟ್ ಯಾರು ತನಿಖೆ ಮಾಡ್ತಾರೆ?
ಅಲ್ಲಲ್ಲ, ಇವ್ರ ಮೇಲೆ ಆಗಿಲ್ಲ, ಮೂರ ಮೇಲೆ.
ಮುಖ್ಯಮಂತ್ರಿಗಳು ಯಾರೊಬ್ಬರು ವಕೀಲರು ಒಬ್ಬರ ಮಟ್ ಶಾರೋ ಶರ್ಮಾ ಅಂತಾರೋ ವಕೀಲ್ ಮಾಡಿದಾರಂತೆ ಅಲ್ಲಿಗೆ ತನಿಖೆ ನೋ ನೋಡೋಣ. ಯಾವ ತನಿ ತನಿಖಾಧಿಕಾರಿನೂ ಇವ್ರ ಕೈ ಕೆಳಗೆ ಇರೋದಲ್ವಾ?
ಸರ್, ನಮ್ಮ ನಾವು ನಿರೀಕ್ಷೆನೆ ಮಾಡಿಲ್ಲ, ನಿರೀಕ್ಷೆಗೆ ಮೀರಿ ಜನ ಬಂದ್ರು, ಹಾಗಾಗಿ ನಡೆದೋಯ್ತು ಅನ್ನೋದು this is a ಸಬೂಬು.
ನೋ ಅದೆಲ್ಲ ಕಾರಣ ಅಲ್ಲ. ನೋಡಿ, ಬೆಂಗಳೂರು ಮಹಾನಗರ ಏನು ಹಳ್ಳಿ ಎಲ್ಲ ಪಟ್ಟಣ ಅಲ್ಲ ಇದು. ಇದು ಅಂತಾರಾಷ್ಟ್ರೀಯ ಮಹಾನಗರ. ಇದು ಇಡೀ ಪ್ರಪಂಚ ನೋಡ್ತಾ ಇದೆ ಬೆಂಗಳೂರು ಸಿಟಿಲಿ ಏನಾಗ್ತಾ ಇದೆ. ಬೆಂಗಳೂರು ಸಿಟಿಲಿ ನೀವು ಒಳ್ಳೆ ಆಫ್ರಿಕಾದಲ್ಲಿ ಶ ಶವಗಳು ತಗೊತ್ಕೊಂಡು ಹೋದಂಗೆ ನೀವು ಎತ್ಕೊಂಡು ಹೋದರೆ ನೀವು ಅಲ್ಲಿಗೆ ಅಂತಾರಾಷ್ಟ್ರೀಯ ಮಟ್ಟದ ನಮ್ಗೆ ಏನು ಮರ್ಯಾದೆ ಬರುತ್ತೆ ನಮಗೆ?
ಸರ್, ಈಗ ಸಿದ್ದರಾಮಯ್ಯ ಅವರು ಸಿಎಂ ಆದಾಗ ತಾವು ಸಹ ಅಧಿಕಾರದಲ್ಲಿದ್ದೀರಿ. ಆಗಿದ್ದಂತಹ ಸಿಎಂ ಸಿದ್ದರಾಮಯ್ಯ ಅವ್ರಿಗೂ ಈಗಿನ ಸಿದ್ದರಾಮಯ್ಯ ಬದಲಾವಣೆ ಏನಿದೆ sir?
ಆಗ he was a very ಆಗ he was a very strong chief minister. I have seen him very closely.
ಹಾ
ಈಗ is very weak weak ಮತ್ತು ಕವರ್ಡ್ಲಿ, ಹೇಡಿತನ, ಹೆಲ್ಪ್ಲೆಸ್, ಅಸಹಾಯವಾಗಿದ್ದಾರೆ, ಮತ್ತು ಮಾತು ಕೇಳಲೇಬೇಕು. So that is a separate chapter for ಅದಕ್ಕೆ ಯಾವುದು
ನಿರೀಕ್ಷೆ ಮಾಡಿದ್ರ ಅಂತ ನೀವು ಇದನ್ನ ಸಿದ್ದರಾಮಯ್ಯ ಅವರಲ್ಲಿ ಇದನ್ನ ನಿರೀಕ್ಷೆ ಮಾಡಿದ್ರ ಈ ತರದನ್ನ?
ಅವ್ರಿಗೆ ಸಾಕಾಗಿದೆ ಅನ್ಸುತ್ತೆ ಸದ್ಯ. ಬಿಟ್ಟರೆ ಸದ್ಯ ಅವ್ರಿಗೆ ಬಿಟ್ಟರೆ ಸಾಕು ಅಂತಾಗಿದೆ ಅವ್ರಿಗೆ.
ಸರ್, ಈಗ Suspend ಆಗಿದೆ ಸರ್.
Thank you.
ನೆಕ್ಸ್ಟ್ ಯಾವ ರೀತಿ ಪ್ರೊಸೆಸ್ ಸರ್? ಈಗ ಅವ್ರ ಸೆಂಟ್ರಲ್ ಅವರು ಅದನ್ನ ರಿವೋಕ್ ಮಾಡ್ಬೋದಾ, ಹೇಗೆ ಸರ್ ಅಂತ?
ಸಿ, ಅವ್ರಿಗೆ ರಿವೋಕ್ ಮಾಡ್ದೋ ಆ್ಯಕ್ಚುಲಿ ಅವ್ರು ಸಿ ಐ ಟಿಗೆ ಅಪ್ರೋಚ್ ಮಾಡಿದ್ರೆ ಸಿ ಐ ಟಿ ಹೊಡೆದಾಕ್ಬಿಡ್ತಾಯಿತ್ತು. ಬಟ್ ಅವ್ರು ಅಪ್ರೋಚ್ ಮಾಡ್ತಾರೋ ಬಿಡ್ತಾರೋ that is different. See, ಇಲ್ಲಿ ಬರೀ ಕಾನೂನು ಒಂದೇ ಅಲ್ಲ ಇರೋದು, ಇಲ್ಲಿ ಪರ್ಸನಲ್ ರಿಲೇಷನ್ಶಿಪ್ ಕೂಡ ಇರುತ್ತೆ. ನಾವು ಸಿ ಎಮ್ ಯಾಕೆ ನಾವು ಯಾಕೆ ಎದುರಾಕೋಬೇಕು, ನಾಳೆ ಸಿ ಎಮ್ ಚೆನ್ನಾಗಿ ನೋಡ್ಕೋಬೋದು ನಮಗೆ ಅಂತ ಇತ್ಯಾದಿಗಳು ಅವ್ರ ಮನೆ.
ಈರಣ್ಣ ಈರಣ್ಣ ಒಂದ್ ನಿಮಿಷ ಒಂದ್ ನಿಮಿಷ ಇರಿ.
ಅದೇ ದೇ ಅವ್ರ high command their high command should change them, that's all.
ಆಕ್ಷನ್ ಆಗ್ಬೇಕು ಫಸ್ಟ್ ಹೇಳ್ಬಿಟ್ಟಿದ್ದಾರೆ. ಇವರು ಮೂರು ಮೂರು ಜನರ ಮೇಲೆ ಕ್ರಮ ಆಗಬೇಕು. Okay, ಮೂರು ಜನರನ್ನ.
ಮೂರು ಜನ should, all these three people should leave, they should get out.
Okay, ಕಾನೂನಾತ್ಮಕವಾಗಿ ಏನ್ ಮಾಡ್ಬೇಕು ಸರ್? ಎಫ್ I R ಆಗ್ಬೇಕು ಅವ್ರ ಮೇಲೆ, ಏನಾಗ್ಬೋದು ಅಂತೇಳಿ?
ಕಾನೂನಾತ್ಮಕವಾಗಿ ಅವ್ರ ಮೇಲೆ ಎಫ್ ಐ ಆರ್ ಕೂಡ ಆಗಿದೆ. ಬಟ್ ಯಾರು ತನಿಖೆ ಮಾಡ್ತಾರೆ?
ಅಲ್ಲಲ್ಲ, ಇವ್ರ ಮೇಲೆ ಆಗಿಲ್ಲ, ಮೂರ ಮೇಲೆ.
ಮುಖ್ಯಮಂತ್ರಿಗಳು ಯಾರೊಬ್ಬರು ವಕೀಲರು ಒಬ್ಬರ ಮಟ್ ಶಾರೋ ಶರ್ಮಾ ಅಂತಾರೋ ವಕೀಲ್ ಮಾಡಿದಾರಂತೆ ಅಲ್ಲಿಗೆ ತನಿಖೆ ನೋ ನೋಡೋಣ. ಯಾವ ತನಿ ತನಿಖಾಧಿಕಾರಿನೂ ಇವ್ರ ಕೈ ಕೆಳಗೆ ಇರೋದಲ್ವಾ?
ಸರ್, ನಮ್ಮ ನಾವು ನಿರೀಕ್ಷೆನೆ ಮಾಡಿಲ್ಲ, ನಿರೀಕ್ಷೆಗೆ ಮೀರಿ ಜನ ಬಂದ್ರು, ಹಾಗಾಗಿ ನಡೆದೋಯ್ತು ಅನ್ನೋದು this is a ಸಬೂಬು.
ನೋ ಅದೆಲ್ಲ ಕಾರಣ ಅಲ್ಲ. ನೋಡಿ, ಬೆಂಗಳೂರು ಮಹಾನಗರ ಏನು ಹಳ್ಳಿ ಎಲ್ಲ ಪಟ್ಟಣ ಅಲ್ಲ ಇದು. ಇದು ಅಂತಾರಾಷ್ಟ್ರೀಯ ಮಹಾನಗರ. ಇದು ಇಡೀ ಪ್ರಪಂಚ ನೋಡ್ತಾ ಇದೆ ಬೆಂಗಳೂರು ಸಿಟಿಲಿ ಏನಾಗ್ತಾ ಇದೆ. ಬೆಂಗಳೂರು ಸಿಟಿಲಿ ನೀವು ಒಳ್ಳೆ ಆಫ್ರಿಕಾದಲ್ಲಿ ಶ ಶವಗಳು ತಗೊತ್ಕೊಂಡು ಹೋದಂಗೆ ನೀವು ಎತ್ಕೊಂಡು ಹೋದರೆ ನೀವು ಅಲ್ಲಿಗೆ ಅಂತಾರಾಷ್ಟ್ರೀಯ ಮಟ್ಟದ ನಮ್ಗೆ ಏನು ಮರ್ಯಾದೆ ಬರುತ್ತೆ ನಮಗೆ?
ಸರ್, ಈಗ ಸಿದ್ದರಾಮಯ್ಯ ಅವರು ಸಿಎಂ ಆದಾಗ ತಾವು ಸಹ ಅಧಿಕಾರದಲ್ಲಿದ್ದೀರಿ. ಆಗಿದ್ದಂತಹ ಸಿಎಂ ಸಿದ್ದರಾಮಯ್ಯ ಅವ್ರಿಗೂ ಈಗಿನ ಸಿದ್ದರಾಮಯ್ಯ ಬದಲಾವಣೆ ಏನಿದೆ sir?
ಆಗ he was a very ಆಗ he was a very strong chief minister. I have seen him very closely.
ಹಾ
ಈಗ is very weak weak ಮತ್ತು ಕವರ್ಡ್ಲಿ, ಹೇಡಿತನ, ಹೆಲ್ಪ್ಲೆಸ್, ಅಸಹಾಯವಾಗಿದ್ದಾರೆ, ಮತ್ತು ಮಾತು ಕೇಳಲೇಬೇಕು. So that is a separate chapter for ಅದಕ್ಕೆ ಯಾವುದು
ನಿರೀಕ್ಷೆ ಮಾಡಿದ್ರ ಅಂತ ನೀವು ಇದನ್ನ ಸಿದ್ದರಾಮಯ್ಯ ಅವರಲ್ಲಿ ಇದನ್ನ ನಿರೀಕ್ಷೆ ಮಾಡಿದ್ರ ಈ ತರದನ್ನ?
ಅವ್ರಿಗೆ ಸಾಕಾಗಿದೆ ಅನ್ಸುತ್ತೆ ಸದ್ಯ. ಬಿಟ್ಟರೆ ಸದ್ಯ ಅವ್ರಿಗೆ ಬಿಟ್ಟರೆ ಸಾಕು ಅಂತಾಗಿದೆ ಅವ್ರಿಗೆ.
ಸರ್, ಈಗ Suspend ಆಗಿದೆ ಸರ್.
Thank you.
ನೆಕ್ಸ್ಟ್ ಯಾವ ರೀತಿ ಪ್ರೊಸೆಸ್ ಸರ್? ಈಗ ಅವ್ರ ಸೆಂಟ್ರಲ್ ಅವರು ಅದನ್ನ ರಿವೋಕ್ ಮಾಡ್ಬೋದಾ, ಹೇಗೆ ಸರ್ ಅಂತ?
ಸಿ, ಅವ್ರಿಗೆ ರಿವೋಕ್ ಮಾಡ್ದೋ ಆ್ಯಕ್ಚುಲಿ ಅವ್ರು ಸಿ ಐ ಟಿಗೆ ಅಪ್ರೋಚ್ ಮಾಡಿದ್ರೆ ಸಿ ಐ ಟಿ ಹೊಡೆದಾಕ್ಬಿಡ್ತಾಯಿತ್ತು. ಬಟ್ ಅವ್ರು ಅಪ್ರೋಚ್ ಮಾಡ್ತಾರೋ ಬಿಡ್ತಾರೋ that is different. See, ಇಲ್ಲಿ ಬರೀ ಕಾನೂನು ಒಂದೇ ಅಲ್ಲ ಇರೋದು, ಇಲ್ಲಿ ಪರ್ಸನಲ್ ರಿಲೇಷನ್ಶಿಪ್ ಕೂಡ ಇರುತ್ತೆ. ನಾವು ಸಿ ಎಮ್ ಯಾಕೆ ನಾವು ಯಾಕೆ ಎದುರಾಕೋಬೇಕು, ನಾಳೆ ಸಿ ಎಮ್ ಚೆನ್ನಾಗಿ ನೋಡ್ಕೋಬೋದು ನಮಗೆ ಅಂತ ಇತ್ಯಾದಿಗಳು ಅವ್ರ ಮನೆ.
ಈರಣ್ಣ ಈರಣ್ಣ ಒಂದ್ ನಿಮಿಷ ಒಂದ್ ನಿಮಿಷ ಇರಿ.